ನೀರಂದ್ರೇನು ನಿಮ್ಮ ಜನರ ಬದುಕನ್ನು ವರ್ಷ ಎರಡು ವರ್ಷದಲ್ಲಿ ಸಂಪೂರ್ಣವಾಗಿ ಬದಲಾಯಿಸ್ತಕ್ಕಂಥ ಅತಿ ದೊಡ್ಡ ಶಕ್ತಿ ಇರತಕ್ಕಂಥದ್ದು ನೀರಿನಲ್ಲಿ ಇವತ್ತು ನೋಡಿ ನೀವು ಉತ್ತರ ಕರ್ನಾಟಕದ ಕೃಷ್ಣ ಭಾಗದಲ್ಲಿ ಹೋಗಿ ನೋಡಿ ಕಾವೇರಿಯ ನೀರಾವರಿ ಭಾಗದಲ್ಲಿ ಜನರಿಗೆ ಹೋಗಿ ನೋಡಿ ಅವರ ಬದುಕು ಯಾವ ರೀತಿ ಬದಲಾವಣೆ ಆಗಿದೆ ನೀರಾವರಿ ಬರುವ ಮೊದಲು ಯಾವ ಬಡತನದಿಂದ ಯಾವ ಘೋರವಾಗಿರ್ತಕ್ಕಂಥ ಅನಿವಾರ್ಯದ ಸ್ಥಿತಿ ಆರ್ಥಿಕ ಅಡಚಣೆಯೊಳಗಿದ್ದರೂ ಅವರು ಇವತ್ತು ಒಂದು ರೀತಿ ಸ್ಥಿತಿವಂತರಾಗಿ ಸಂತೋಷದಿಂದ ಇದ್ದಾರೆ ಅವ್ರನ್ನ ನಾವು ಇಪ್ಪತ್ತೈದು ವರ್ಷದ ಮೊದಲನೇ ಅವ್ರನ್ನ ಶ್ರೀಮಂತರು ಮಾಡ್ಬೋದಿತ್ತು ಅವರ ಬದುಕಿನಲ್ಲಿ ಬದಲಾವಣೆಯನ್ನು ತರಬೋದಾಗಿತ್ತು ಆದರೆ ಸಾಧ್ಯ ಆಗಿರಲಿಲ್ಲ ವಿಳಂಬ ದ್ರೋಹ ಆಗಿತ್ತು ಆದರೆ ನಂತರದ ಅವಧಿಯಲ್ಲಿ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು ನನ್ನ ಎಸ್ ಎಮ್ ಕೃಷ್ಣ ಅವರ ಇದ್ದ ಕಾಲ ಸ್ಕೀಮ್ ಎನ್ನ ನಾವು ರೂಪ ಮಾಡಿದ್ವಿ ಸ್ಕೀಮ್ ಬಿನ ರೂಪ ಮಾಡಿದ್ವಿ ನಮಗೆ ಕೋರ್ಟ್ನವರು ಇದನ್ನು ಒಪ್ತಾರೋ ಇಲ್ಲೋ ಒಪ್ತಾರೋ ಇಲ್ಲೋ ಅನ್ನುವ ಕಾಲ ಹಿರಿಯ ವಕೀಲರಾಗಿರ್ತಕ್ಕಂಥ ಅವರು ನಮ್ಮ ಕರ್ನಾಟಕದವರೇ ಆಗಿರ್ತಕ್ಕಂಥ ಮೋಹನ್ ಅವರು ಹಗಲು ರಾತ್ರಿ ಚಿಂತನೆ ಮಾಡ್ತಿದ್ದರು ನಿಮಗೆ ಐದು ಟಿ ಎಮ್ ಸಿಗೆ ಚಿಂತೆ ಹತ್ತಿದ್ರಿ ನಮಗೆ ಏನಾಗುತ್ತ ಅಂಥೇಳಿ ನಾವು ಸ್ಕೀಮ್ ಎ ಮಾಡಿಲ್ಲ ಸ್ಕೀಮ್ ಬಿ ಮಾಡಿಲ್ಲ ಏನಂತ ಹೇಳೋದು ಸಿ ಡಬ್ಲ್ಯೂ ಸಿ ಏನಂತಾರೆ ಅವ್ರು ಏನಂತಾರೆ ಇವರು ಅಂತಾರೆ ಅನ್ನುವ ಆ ಗೊಂದಲದಲ್ಲಿ ಆ ಭಯದಲ್ಲಿ ಇದ್ದರು ಆ ಸಂದರ್ಭದಲ್ಲಿ ಈ ಮೇ ಸ್ಕೀಮ್ ಬಿ ಮಾಡೋದಕ್ಕೆ ನಮ್ಮ ರಾಜ್ಯಕ್ಕೆ ಭಾಳ ದೊಡ್ಡ ಮಾರ್ಗದರ್ಶನ ಮಾಡೋದ್ರೊಳಗೆ ಆಮೇಲೆ ಅವರು ನಮ್ಮವರೇ ಆಗಿರೋದರಿಂದ ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ನಮ್ಮೆಲ್ಲರನ್ನ ಜಾಗೃತರನ್ನಾಗಿ ಮಾಡಿ ನಮ್ಮನ್ನು ಬೆ ಹಿಂಬಾಲಿಸಿ ವಕೀಲರನ್ನು ನನಪಾರಿದರು ಅವರು ನಾವು ಹೇಳಿದಾಗ ಕೇಳೋದಲ್ಲ ಅವರೇ ಖುದ್ದಾಗಿ ನಮ್ಮನ್ನು ಜಾಗೃತಿ ಮಾಡಿ ನಮ್ಮ ಸರ್ಕಾರಗಳು ಮಾಡಬೇಕಾಗಿರ್ತಕ್ಕಂಥ ನಿರ್ಣಯಗಳು ನಮ್ಮ ಇಂಪಾರ್ಟೆಂಟ್ ಆಫೀಸರ್ಸ್ ಮಾಡಬೇಕಾಗಿರ್ತಕ್ಕಂಥ ನಿರ್ಣಯಗಳಿಗೆ ಮಾರ್ಗದರ್ಶನ ಮಾಡಿ ಸ್ಕೀಮ್ ಎ ಸ್ಕೀಮ್ ಬಿ ಹಾಗೂ ಒಟ್ಟು ನಮ್ಮ ಕರ್ನಾಟಕದ ಜಲಸಂಪನ್ಮೂಲವನ್ನು ಉಪಯೋಗ ಮಾಡೋದಕ್ಕೆ ಕಾರ್ಯಕ್ರಮವನ್ನು ಯೋಜನೆಗಳನ್ನು ರೂಪು ಮಾಡಿದರು ರೂಪು ಮಾಡಿಸೋದ್ರಲ್ಲಿ ಅವರು ಯಶಸ್ವಿಯಾದರು ಅವ್ರಿಗೆ ಈ ಸಂದರ್ಭದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಸನ್ಮಾನ ಮಾಡಿರೋದು ಅತ್ಯಂತ ಸೂಕ್ತ ಹಾಗೂ ಅವರು ಅಭಿನಂದನೆಗೆ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ ಬಂಧುಗಳೇ ಅವಾಗಷ್ಟೇ ವಿಳಂಬ ಆಯಿತು ಅಂತಲ್ಲ ಅದು ಆದಮೇಲೆ ಎರಡು ಸಾವಿರದ ಮೂರರ ನಂತರ ವಿಳಂಬ ಆಗಿತ್ತು ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ವಿಳಂಬ ಆಗಿತ್ತು ಕೃಷ್ಣ ಮೇಲ್ದಂಡೆ ಕೃಷ್ಣ ಥರ್ಡ್ ಫೇಸ್ ಅದನ್ನು ಮಾಡೋದಕ್ಕೆ ಹಲವಾರು ಅಡ್ಡಿ ಇನ್ನೂ ಕೇಂದ್ರ ಸರ್ಕಾರ ನಮಗೆ ಎ ಡಬ್ಲ್ಯೂ ಡಿ ಟಿ ಟೂದಲ್ಲಿ ಏನು ತೀರ್ಪು ಬಂದಿದೆ ಅದನ್ನು ನೋಟಿಫೈ ಸಹಿತ ಮಾಡಿಲ್ಲ ಅದನ್ನು ಘೋಷಣೆ ಸಹಿತ ಮಾಡಿಲ್ಲ ಅದು ಘೋಷಣೆ ಆಗೋರಿಗೆ ನಾವು ಯೋಜನೆಗಳನ್ನು ಅನುಷ್ಠಾನ ಮಾಡುವಂತಿಲ್ಲ ನಮ್ಮ ಜನರಿಗೆ ನೀರನ್ನು ಕೊಡುವಂತಿಲ್ಲ ಸುಮಾರು ಹತ್ತು ವರ್ಷ ಕಳೆದರೂ ನೋಟಿಫಿಕೇಷನ್ ಇಲ್ಲದ ಕಾನೂನನ್ನು ಧಿಕ್ಕರಿಸಿ ಕೇಂದ್ರ ಸರ್ಕಾರದವರು ಇವತ್ತು ನಮ್ಮ ರಾಜ್ಯದ ರೈತರಿಗೆ ಉತ್ತರ ಕರ್ನಾಟಕದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಕ್ಕಂಥದ್ದನ್ನು ನಾವು ಸಹಿಸ್ತಾನೇ ಇದ್ದೇವೆ ಸಹಿಸ್ತಾನೇ ಇದ್ದೇವೆ ರಾಜಕೀಯ ಹೋರಾಟ ರಾಜಕೀಯ ಇಚ್ಛಾಶಕ್ತಿ ಹೋರಾಟ ಹೋಗಲಿ ಹೋಗಿ ಮನವಿ ಅರ್ಪಣೆ ಸಹಿತ ನಾವು ಪಕ್ಷ ರಾಜಕಾರಣದ ಮೇಲೆ ನೋಡ್ತಾ ಇದ್ದೇವೆ ಹೋಗಿ ಮನವಿ ಅರ್ಪಣೆ ಮಾಡೋದಿಲ್ಲ ಪಾರ್ಲಿಮೆಂಟ್ನೊಳಗೆ ಅವುಗಳ ಬಗ್ಗೆ ಯಾವುದೇ ಪ್ರಾಸ್ತಾಪಗಳಿಲ್ಲ ಹೋರಾಟಗಳಿಲ್ಲ ಕಾನೂನು ಹೋರಾಟ ನಡೆದಿದೆ ಆದರೆ ತನ್ನದೇ ಆಗಿರ್ತಕ್ಕಂಥ ನಿಧಾನ ಇವತ್ತು ಸ್ಥಿತಿಯಲ್ಲಿರೋದನ್ನು ನಾವೆಲ್ಲ ಗಮನಿಸ್ತಾ ಇದ್ದೇವೆ ಇಂಥದ್ರೊಳಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ ನಮಗೆ ನಿಜ ನಾವು ಗ್ಯಾರಂಟಿ ಯೋಜನೆಗಳನ್ನು ತಂದ್ವಿ ಬಹುದೊಡ್ಡ ಹಣವನ್ನು ಆ ಬಡವರ ಕಲ್ಯಾಣಕ್ಕಾಗಿ ವಿನಿಯೋಗಿಸಿದ್ದೇವೆ ಹೊಸ ಹೊಸ ಯೋಜನೆಗಳನ್ನು ತೆಗೆದುಕೊಳ್ಳೋದಕ್ಕೆ ಹಣಕಾಸಿನ ಅಡಚಣೆ ಇರಬಹುದು ಆದಾಗ್ಯೂ ಕೃಷ್ಣ ಮೇಲ್ದಂಡೆಗೆ ಸುಮಾರು ಎಪ್ಪತ್ತೈದು ಸಾವಿರ ಎಕರೆ ಭೂಮಿ ಏನು ಮುಳುಗಡೆ ಆಗ್ತಾ ಇದೆ ಆ ಮುಳುಗಡೆ ಆಗುವ ಎಪ್ಪತ್ತೈದು ಸಾವಿರ ಎಕರೆ ಭೂಮಿ ಹಾಗೂ ಕಾಲುವೆಗಳಿಗೆ ಬೇಕಾಗಿರ್ತಕ್ಕಂಥ ಕೃಷ್ಣ ಮೇಲ್ದಂಡೆ ಮೂರನೇ ಹಂತಕ್ಕೆ ಬೇಕಾಗಿರ್ತಕ್ಕಂಥ ಕಾಲುವೆಗಳಿಗೆ ಬೇಕಾಗಿರುವ ಐವತ್ತು ಸಾವಿರ ಎಕರೆ ಭೂಮಿ ಇಷ್ಟನ್ನೆಲ್ಲ ನಾವು ಖರೀದಿ ಮಾಡಬೇಕು ಅಕ್ವೈರ್ ಮಾಡಬೇಕು ಪಡ್ಕೊಳ್ಬೇಕು ಅದಕ್ಕಾಗಿ ಒಂದು ಎಕರೆಗೆ ನೀರಾವರಿ ಭೂಮಿಗೆ ನಲವತ್ತು ಲಕ್ಷ ರೂಪಾಯಿ ಪುಷ್ಕಿ ಭೂಮಿಗೆ ಮೂವತ್ತು ಲಕ್ಷ ರೂಪಾಯಿ ಬೆಲೆ ಕೊಡೋದ್ರ ಮೂಲಕ ಇವತ್ತು ನಮ್ಮ ರಾಜ್ಯ ಸರ್ಕಾರ ತನ್ನ ಇಚ್ಛಾಶಕ್ತಿಯನ್ನು ವ್ಯಕ್ತ ಮಾಡಿದೆ ಅದಕ್ಕಾಗಿ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದಿಸ್ತೀನಿ ಅಂದರೆ ಈಗ ರಾಜಕೀಯ ಇಚ್ಛಾಶಕ್ತಿ ಹೆಚ್ಚಿಂದಾಗಿ ಕುದುರಿದೆ ಜನರ ಇಚ್ಛೆಗೆ ಸರಿಯಾಗಿ ಸ್ಪಂದನೆ ಇದೆ ಒಟ್ಟಾರೆ ನಮ್ಮ ರಾಜಕೀಯ ಇಚ್ಛಾಶಕ್ತಿ ಮಾತ್ರ ಜನರ ಬದುಕನ್ನು ಬದಲಾಯಿಸ್ಬೋದು ನಮ್ಮ ರಾಜಕೀಯ ಇಚ್ಛಾಶಕ್ತಿ ನಮ್ಮ ರಾಜ್ಯದ ಹಕ್ಕಾಗಿರ್ತಕ್ಕಂಥ ಒಂದು ನೀರಿನ ಬಗೆಗಿರ್ತಕ್ಕಂಥ ಕಾಳಜಿಯನ್ನು ನಾವು ಇವತ್ತು ಪಡೆದುಕೊಳ್ಬೇಕಾಗಿದೆ ಮಾನ್ಯ ಉಪಮುಖ್ಯಮಂತ್ರಿಗಳು ಆಗಲೇ ತೋರಿಸಿದರು ನಮ್ಮ ನೀರು ನಮ್ಮ ಹಕ್ಕು ನಮ್ಮ ನೀರು ನಮ್ಮ ಹಕ್ಕು ನೋಡಿ ಆ ಘೋಷಣೆ ಮೂಲಕ ಕಾವೇರಿ ಭಾಗದೊಳಗೆ ಏನು ದೊಡ್ಡ ಮಾನಸಿಕ ಬದಲಾವಣೆ ಆಯಿತು ಯಾಕಂದರೆ ನಾವೆಲ್ಲ ಬಡದಾಡ್ತಿದ್ವಿ ಎರಡು ಟಿ ಎಮ್ ಸಿ ನೀರು ಕಾವೇರಿ ನೀರನ್ನು ತಮಿಳ್ನಾಡಿನವ್ರು ಬಿಡಬೇಕು ಅಂದರೆ ಬೆಂಗಳೂರಲ್ಲಿ ರಸ್ತೆ ನಿಲುಗಡೆ ಆಗ್ತಿತ್ತು ಅಲ್ಲಿ ತಮಿಳ್ನಾಡಿನೊಳಗೆ ಹಲವಾರು ಹೋರಾಟಗಳು ನಡೀತಿದ್ದು ಅದರಿಂದ ಬದಲಾವಣೆಯಾಗಿ ಮೇಕೆದಾಟು ಯೋಜನೆ ಮುಖಾಂತರ ನಾವು ಹೆಚ್ಚಿನ ನೀರನ್ನು ಪಡೆದುಕೊಳ್ತಕ್ಕಂಥ ಯೋಜನೆಗೆ ಒಂದು ಹೊಸ ರೂಪ ಕೊಟ್ವಿ ಕನಸು ಕಂಡುಕೊಂಡ್ವಿ ಆ ಕನಸು ನನಸಾಗೋದಕ್ಕೆ ಮೊನ್ನೆ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಏನು ತೀರ್ಪಿದೆ ಮೊದಲನೇ ಹೆಜ್ಜೆಯಾಗಿ ಅಡಚಣೆಯನ್ನು ನಿವಾರಿಸಿದೆ ಇನ್ನೂ ಭಾಳ ಅಡಚಣೆ ಅದಾವೆ ಮಾದಾಯಿ ಇದೆ ಅಲ್ಲ ಮಾದಾಯಿ ಎಂದು ಅಡಚಣೆಯನ್ನು ದೂರ ಮಾಡಿದ ಆದರೆ ಇವತ್ತಿನವ್ರಿಗೆ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಮಾದಾಯಿಯ ಇತಿಹಾಸ ನೋಡಿದರೆ ಇನ್ನೂ ನಮಗೆ ದುಃಖ ಪಡುವ ರೀತಿಯೊಳಗೆ ನಾವಿದ್ದೇವೆ ಅಷ್ಟೇ ಅಲ್ಲ ಅದೇ ರೀತಿಯಾಗಿರ್ತಕ್ಕಂಥ ಯಾವುದೇ ವಿಳಂಬ ದ್ರೋಹ ಈ ಒಂದು ನಮ್ಮ ನೀರು ನಮ್ಮ ಹಕ್ಕಿನ ಯೋಜನೆ ಮೇಕೆದಾಟಿಗೆ ಆಗಬಾರ್ದು ಆ ದಿಸೆಯೊಳಗೆ ನಾವು ವಿಶೇಷವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಈ ನೀರಿನ ಹೆಜ್ಜೆ ವಿವಾದ ಒಪ್ಪಂದ ತೀರ್ಪು ದಿಸ್ ಇಸ್ ನಾಟ್ ಓನ್ಲಿ ಎ ಬುಕ್ ದಿಸ್ ಈಸ್ ಎ ಫೋರಮ್ ದಿಸ್ ಇಸ್ ಎ ಪ್ಲ್ಯಾಟ್ಫಾರ್ಮ್ ಅಬೌಟ್ ವಿಚ್ ವಿ ಕ್ಯಾನ್ ಡಿಸ್ಕಸ್ ವಿ ಕ್ಯಾನ್ ಡಿಸೈಡ್ ವಾಟ್ ಟು ಬಿ ಡನ್ ವಾಟ್ ನಾಟ್ ಟು ಬಿ ಡನ್ ಹೌ ಫಾಸ್ಟ್ ವಿ ಶುಡ್ ಡೂ ವಾಟ್ ಶುಡ್ ಬಿ ಅವರ್ ಪೊಲಿಟಿಕಲ್ ವಿಲ್ ಮೆನಿ ಟೈಮ್ಸ್ ವಿ ಡೋಂಟ್ ಎಕ್ಸ್ಪ್ರೆಸ್ ಅವರ್ ಪೊಲಿಟಿಕಲ್ ವಿಲ್ ವಿ ಓನ್ಲಿ ರಿಪೀಟೆಡ್ಲಿ ಸೇ ದ್ಯಾಟ್ ದಿಸ್ ಇಸ್ ದಿ ಫಿನಾನ್ಷಿಯಲ್ ಡಿಫಿಕಲ್ಟಿ ದಿಸ್ ಇಸ್ ದ್ಯಾಟ್ ಡಿಫಿಕಲ್ಟಿ ದಿಸ್ ಇಸ್ ದಿಸ್ ಡಿಫಿಕಲ್ಟಿ ವಿ ಡೋಂಟ್ ಯೂಸ್ ಮೋರ್ ಟೆಕ್ನಾಲಜಿ ಫಾರ್ ವಾಟರ್ ಡೆವಲಪ್ಮೆಂಟ್ ನಾವು ನೀರನ್ನು ಜಲಸಂಪನ್ನೂಲ ಬಳಸ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ತಂತ್ರಜ್ಞಾನವನ್ನು ಬಳಸ್ಕೊಳ್ಬೇಕು ಆ ಬಳಸ್ಕೊಳ್ಳೋದೇ ಇಲ್ಲ ನಾವು ಒಂದ ಒಂದ ಬಳಸ್ಕೊಳ್ಳೋದು ಅಂದರೆ ನೀರಾವರಿ ಕ್ಷೇತ್ರದೊಳಗೆ ಆ ಜೆ ಸಿ ಬಿ ತಂದು ಮಣ್ಣು ತೆಗಿಯೋದಕ್ಕೇನು ಕಾಂಟ್ರಾಕ್ಟರ್ ಉಪಯೋಗ ಮಾಡ್ತಾರೆ ಆ ಟೆಕ್ನಾಲಜಿ ಬಿಟ್ಟು ಇನ್ನೊಂದು ಉತ್ತಮವಾಗಿರ್ತಕ್ಕಂಥ ಟೆಕ್ನಾಲಜಿ ನಾವು ಬಳಕೆ ಮಾಡ್ಕೊಳ್ಳೋದ್ರೊಳಗೆ ವಿಫಲರಾಗಿದ್ದೇವೆ ಇವತ್ತು ಎಲ್ಲರೂ ಜಾಗೃತರಾಗಬೇಕು ನಾವು ನಮ್ಮ ರಾಜ್ಯದೊಳಗೆ ಕ್ಯಾಬಿನೆಟ್ ಹಾಲ್ನ ಸಮೀಪನ ಯಾವ ಡ್ಯಾಮ್ನೊಳಗೆ ಎಷ್ಟು ನೀರು ಅದ ಎಲ್ಲಿ ಎಷ್ಟೆಷ್ಟು ನೀರು ಹೊರಟದ ಯಾವ ಕಾಲುವೆಗೆ ನೀರು ಇವತ್ತು ಹೋಗ್ತದನೋ ಹೋಗ್ತಾ ಇಲ್ವೋ ಅನ್ನೋದು ಸಹಿತ ಮಾಹಿತಿ ಸಿಗುವಷ್ಟರ ಮಟ್ಟಿಗೆ ನಮ್ಮಲ್ಲಿ ಟೆಕ್ನಾಲಜಿ ಬಂದು ತಲುಪಬೇಕು ಆ ದಿಸೆಯೊಳಗೆ ಚರ್ಚೆ ಮಾಡೋದಕ್ಕೆ ನಮ್ಮ ಹೋರಾಟದೊಳಗೆ ಕೊರತೆ ಆಗಿದ್ದರೆ ಆ ಕೊರತೆ ಬಗ್ಗೆ ವಿವರಿಸೋದಕ್ಕೆ ಈ ನೀರಿನ ಹೆಜ್ಜೆ ವಿವಾದ ಒಪ್ಪಂದ ತೀರ್ಪು ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಕರ್ನಾಟಕದ ಜನತೆಗೆ ಸಿಗಲಿ ಹಾಗೆ ಅಂತೇಳಿ ಹಾರೈಸಿ ಮತ್ತೊಮ್ಮೆ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ನೀರಿನ ಹೆಜ್ಜೆ ಪುಸ್ತಕ ಕೃತಿಯನ್ನು ತಾವು ತಯಾರು ಮಾಡಿದ್ದೀರಿ ಬಿಡುಗಡೆ ಮಾಡಿಸಿದ್ದೀರಿ ಇದರಿಂದ ನಿಮಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರ್ತದೆ ಅಷ್ಟೇ ಅಲ್ಲ ಜನರು ಇದ್ರ ಬಗ್ಗೆ ಚರ್ಚೆ ಮಾಡೋದ್ರ ಮೂಲಕ ನಿಮಗೆ ಮಾರ್ಗದರ್ಶನ ಮಾಡುವಂಥ ಒಂದು ವಿಶೇಷ ಕಾಲ ಬರಲಿ ಅಂತೇಳಿ ಹಾರೈಸಿ ನಾನು ಮಾತನ್ನು ಮುಗಿಸ್ತೀನಿ